ನೀವು ಒಂದಕ್ಕಿಂತ ಹೆಚ್ಚು SIM card ಬಳಸಿದ್ರೆ ನಿಮಗೆ ಪ್ರತ್ಯೇಕ ಶುಲ್ಕ ಹಾಕಲಾಗುತ್ತಾ? ಬಳಸದೇ ಇದ್ದರೂ ಹೆಚ್ಚುವರಿ ಮೊಬೈಲ್ ನಂಬರ್ಗಳನ್ನು ಇಟ್ಟುಕೊಂಡವರಿಗೆ ದಂಡ ಹಾಕ್ತಾರಾ? ಹೀಗೊಂದು ವದಂತಿ ಇತ್ತೀಚಿನ ದಿನಗಳಲ್ಲಿ ವ್ಯಾಪಕವಾಗಿ ಹರಡಿತ್ತು. ಹಲವು ಮಾಧ್ಯಮಗಳೇ ಈ ಬಗ್ಗೆ ಸುದ್ದಿ ಮಾಡಿದ್ದವು. ಆದರೆ ಒಂದಕ್ಕಿಂತ ಹೆಚ್ಚು SIM ಕಾರ್ಡ್ಗಳನ್ನು ಇಟ್ಟುಕೊಂಡಿರುವ ಬಳಕೆದಾರರಿಗೆ ಶುಲ್ಕ ವಿಧಿಸಲಾಗುತ್ತದೆ ಎಂಬ ವರದಿಗಳನ್ನು ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ ನಿರಾಕರಿಸಿದೆ. ಇಂತಹ ತಪ್ಪು ಮಾಹಿತಿ ಹರಡುವುದನ್ನು ಖಂಡಿಸುವುದಾಗಿ ಅದು ಹೇಳಿದೆ. ರಾಷ್ಟ್ರೀಯ ನಂಬರ್ ಪರಿಷ್ಕರಣೆ ಕುರಿತು ಟ್ರಾಯ್ ಕಳೆದ ಜೂನ್ 6ರಂದು ಪ್ರಕಟಣೆಯೊಂದನ್ನು ಹೊರಡಿಸಿದಾಗ ಅದು ಮಾಧ್ಯಮಗಳಲ್ಲಿ ಸುದ್ದಿಯಾಯಿತು. ಟೆಲಿಕಾಂ ಸಂಸ್ಥೆ ಮೊಬೈಲ್ ಸಂಖ್ಯೆಗಳಿಗೆ ಅಂದರೆ ಟೆಲಿಕಾಂ ಐಡೆಂಟಿಫೈಯರ್ ಅಥವಾ TI ಸಂಪನ್ಮೂಲಗಳಿಗೆ ಶುಲ್ಕ ವಿಧಿಸುವ ವಿಚಾರದಲ್ಲಿ ಪ್ರತಿಕ್ರಿಯೆ ಕೇಳಿದೆ ಎಂದು ಮಾಧ್ಯಮಗಳಲ್ಲಿ ವರದಿಗಳಾದವು. ಅದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಕಳೆದ ವರ್ಷ ಜಾರಿಗೆ ಬಂದ ದೂರಸಂಪರ್ಕ ಕಾಯ್ದೆ 2023ರ ಹಿನ್ನೆಲೆಯಲ್ಲಿ ಟ್ರಾಯ್ ಪ್ರಕಟಣೆ ಇತ್ತು. ಈಗಾಗಲೇ ಇರುವ ಮತ್ತು ಹೊಸದಾಗಿ ವಿತರಿಸಲಾಗುವ TI ಸಂಪನ್ಮೂಲಗಳಿಗೆ ಅವುಗಳ ಬಳಕೆ ಖಚಿತಪಡಿಸಿಕೊಳ್ಳಲು ಶುಲ್ಕಗಳನ್ನು ವಿಧಿಸಬೇಕೇ ಎಂದು ಕೇಳಲಾಗಿತ್ತು. ಹೌದು ಎಂದಾದರೆ ಚಾರ್ಜಿಂಗ್ ಕಾರ್ಯವಿಧಾನ ಮತ್ತು ಅನ್ವಯವಾಗುವ ಶುಲ್ಕಗಳು ಹೇಗಿರಬೇಕು ಎಂಬುದಕ್ಕೆ ಪೂರಕ ದಾಖಲೆಗಳೊಂದಿಗೆ ಸಮರ್ಥನೆ ನೀಡಲು ಕೇಳಲಾಗಿತ್ತು. ಇದು ಮೊಬೈಲ್ ಸಂಖ್ಯೆಗಳಿಗೆ ಶುಲ್ಕ ವಿಧಿಸುವ ತಯಾರಿ ಎಂದು ಭಾವಿಸಲಾಯಿತಾದ್ದರಿಂದ ಪ್ರಶ್ನೆಗಳು ಎದ್ದಿದ್ದವು. ವಿವಾದ ಬಿರುಸುಗೊಳ್ಳುತ್ತಿದ್ದಂತೆ ಟ್ರಾಯ್ ಜೂನ್ 14ರಂದು ಈ ಬಗ್ಗೆ ಸ್ಪಷ್ಟನೆ ನೀಡಿದೆ. ಬಹು SIM ಕಾರ್ಡ್ಗಳನ್ನು ಹೊಂದಲು ಮತ್ತು ಸಂಖ್ಯೆಗಳ ಮೇಲೆ ಶುಲ್ಕಗಳನ್ನು ವಿಧಿಸಲು ಚಿಂತನೆ ನಡೆದಿದೆ ಎಂಬ ವರದಿಗಳನ್ನು ಟ್ರಾಯ್ ನಿರಾಕರಿಸಿದೆ. ಅಂತಹ ವರದಿಗಳು ಸಂಪೂರ್ಣ ಸುಳ್ಳು ಎಂದು ಅದು ಸ್ಪಷ್ಟಪಡಿಸಿದೆ. ಅಂತಹ ಯಾವುದೇ ವಾದಗಳು ಆಧಾರರಹಿತವಾಗಿದ್ದು ಸಾರ್ವಜನಿಕರನ್ನ ದಾರಿ ತಪ್ಪಿಸಲಾಗುತ್ತಿದೆ ಎಂದು ಟ್ರಾಯ್ ಹೇಳಿದೆ. TI ಸಂಪನ್ಮೂಲಗಳ ಹಂಚಿಕೆ ಮತ್ತು ಬಳಕೆಯ ಮೇಲೆ ಪರಿಣಾಮ ಬೀರುವ ಅಂಶಗಳನ್ನು ನಿರ್ಣಯಿಸುವ ಉದ್ದೇಶದಿಂದ ಹೊರಡಿಸಲಾಗಿರುವ ಪ್ರಕಟಣೆ ಅದಾಗಿದೆ ಎಂದು ಕೂಡ ಟ್ರಾಯ್ ಸ್ಪಷ್ಟಪಡಿಸಿದೆ. ಹಂಚಿಕೆ ನೀತಿಗಳು ಮತ್ತು ಬಳಕೆಯ ಕಾರ್ಯವಿಧಾನಗಳನ್ನು ಪರಿಷ್ಕರಿಸಲು ಯೋಜಿಸಲಾಗಿದ್ದು, ಆ ಹಿನ್ನೆಲೆಯಲ್ಲಿ ವಾಸ್ತವ ಏನೆಂದು ತಿಳಿಯಲು ಪ್ರಕಟಣೆ ಹೊರಡಿಸಲಾಗಿತ್ತು ಎಂದಿದೆ. ಆದರೆ ನಿಗದಿತ ಅವಧಿ ಮೀರಿ ಬಳಕೆಯಾಗದೇ ಉಳಿದ ಸಂಖ್ಯೆಗಳ ಮೇಲೆ ದಂಡ ವಿಧಿಸಬೇಕೇ ಎಂಬ ಉದ್ಯಮಗಳನ್ನು ಕೇಳಬೇಕಾದ ಪ್ರಶ್ನೆಗಳನ್ನು ಅದು ಸಾರ್ವಜನಿಕರ ಬಳಿ ಕೇಳಿದ್ದು ಕುತೂಹಲಕಾರಿ ಎನಿಸಿದೆ. ಇದಲ್ಲದೆ ಸ್ಥಿರ ಲೈನ್ ಸೇವೆಗಳಿಗೆ ಹೆಚ್ಚುವರಿ TI ಸಂಪನ್ಮೂಲಗಳ ಹಂಚಿಕೆಗಾಗಿ ಈಗಿನ ಮಾನದಂಡಗಳನ್ನು ಪರಿಷ್ಕರಿಸುವ ಅಗತ್ಯವಿದೆಯೇ ಎಂಬುದರ ಕುರಿತು ವಿವರವಾದ ಪ್ರತಿಕ್ರಿಯೆಗಳನ್ನು ಕೇಳಿರುವುದು ಕೂಡ ಅದು ಶುಲ್ಕ ವಿಧಿಸುವ ತಯಾರಿ ನಡೆಸಿರಬೇಕು ಎಂಬ ಅನುಮಾನ ಮೂಡಲು ಕಾರಣವಾದಂತಿದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.